ಕುಮಟಾ ತಾಲೂಕು ಹೆಗಡೆ ರಸ್ತೆ ಇಂಡಸ್ಟ್ರಿಯಲ್ ಕ್ರಾಸ್ ಬಳಿ ಕೆಎಸ್ಆರ್ಟಿಸಿ ಬಸ್ ಒಂದು ಸ್ಟೇರಿಂಗ್ ರಾಡ್ ಕಟ್ ಆಗಿದ್ದ ಕಾರಣ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯಲ್ಲಿದ್ದ ಗೂಡ ಅಂಗಡಿಗೆ ನುಗ್ಗಿದ ಅವಾಂತರ ಸೃಷ್ಟಿಸಿದ ಘಟನೆ ನಡೆದಿದೆ. ನಾಗೇಶ್ ಗೌಡ ಚಹಾ ಮಾಡುವ ಗೂಡಂಗಡಿಯಾಗಿದ್ದು ಬಸ್ ನುಗ್ಗಿದ ರಭಸಕ್ಕೆ ಗೂಡಂಗಡಿ ಸಂಪೂರ್ಣವಾಗಿ ನಾಶವಾಗಿದೆ. ಗಣೇಶ ಹಬ್ಬ ನಿಮಿತ್ತ ನಾಗೇಶ್ ಗೌಡರು ಅಂಗಡಿ ಬಂದ್ ಮಾಡಿದ ಕಾರಣ ದೊಡ್ಡ ಅನಾಹುತ ತಪ್ಪಿದೆ. ಅಂಗಡಿಯಲ್ಲಿ ಯಾರೂ ಇರದ ಕಾರಣ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬಸ್ಸಿನಲ್ಲಿ ಪ್ರಯಾಣಿಕರಿಗಾಗಲಿ ಚಾಲಕ ಹಾಗೂ ನಿರ್ವಾಹಕರಿಗೆ ಯಾವುದೇ ಅಪಾಯವಾಗಿಲ್ಲ. ಅಪಘಾತದಿಂದ ನಾಶವಾಗಿದ್ದ ಅಂಗಡಿಗೆ ಮಾಲಕನಿಗೆ 20,000 ರೂಪಾಯಿ ಬಸ್ ಚಾಲಕನಿಂದ ಕೊಡಿಸಲಾಗಿದೆ ಎಂದು ತಿಳಿದು ಬಂದಿದೆ. ಹಾಗಾಗಿ ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿಲ್ಲ ಎಂದು ತಿಳಿದು ಬಂದಿದೆ. Chetak TV 24x7 Hubballi.